ಯಾರೋ ಬಂದರು. ಯಾರು ಬಂದರು? ವಾಕ್ಯ ಅಂದ್ರೆ ಯಾರು? ವಾಕ್ಯ ಅಂದ್ರೆ ಯೇಸು ಸ್ವಾಮಿ. ಜೋರಾಗಿ ಹೇಳ್ರಿ, ಹೇಳ್ರಿ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯ ದೇವರೊಂದಿಗಿತ್ತು, ಆ ವಾಕ್ಯದಿಂದ ಅಲ್ಲದೆ ಯಾವುದೊಂದು. ಆ ವಾಕ್ಯ ಯೇಸು ಸ್ವಾಮಿ ಯಾರು ಕಾಣಿಸ್ಕೊಂಡ್ರಂತೆ? ಅಬ್ರಹಾಮನಿಗೆ ಕಾಣಿಸ್ಕೊಂಡು ಏನಂತ ಹೇಳಿದ್ರೆ, ಏ ಭಯಪಡಬೇಡ, ನಾನು ನಿನಗೆ ಗುರಾಣಿ ಆಗಿದ್ದೇನೆ, ನಿನಗಾಗಿ ಅತ್ಯಧಿಕವಾದ ಬಹುಮಾನ ಇಟ್ಟಿದೆ ಅಂತ ಹೇಳಿದ್ರು. ಅದನ್ನು ಅಬ್ರಹಾಮನು ನಂಬಿದನು. ಯಾರನ್ನು ನೋಡಿ ನಂಬಿದನು? ವಾಕ್ಯವಾದಂಥ ಯೇಸು ಸ್ವಾಮಿ ನೋಡಿ ನಂಬಿದರಿಂದನೇ 6ನೇ ವಾಕ್ಯದಲ್ಲಿ ನಿನ್ನ ನಂಬಿಕೆ ನಿನಗೆ ನೀತಿ ಎಂದು ಎಣಿಸಲ್ಪಟ್ಟಿತು. ಅದಕ್ಕೆ ಮುಂಚೆ ದೇವರು ಹೇಳಿಲ್ಲ. ಯಾವಾಗ ಅಬ್ರಹಾಮ ಯೇಸುವನ್ನು ನೋಡಿದ್ನೋ, ನೋಡಿದ ಮರುಕ್ಷಣವೇ ದೇವರು ಅವನನ್ನು ನೀತಿವಂತನ ಡಿಕ್ಲೇರ್ ಮಾಡಿದ್ರಂತೆ. ಇದನ್ನೇ ತಗೊಂಬಂದು ನ್ಯೂ ಟೆಸ್ಟ್ಮೆಂಟಲ್ಲಿ ನೀವು ನಂಬೋದ್ರಿಂದ ನೀತಿವಂತರಾಗ್ತೀರ. ಅದೇ ಕಾನ್ಸೆಪ್ಟ್ ನಮಗೂ ದೇವರು ಹೊಸ ಒಡಂಬಡಿಕೆಯಲ್ಲಿ ಕೊಡ್ತಾನೆ. ಹಾಗಾದ್ರೆ ಯಾರು ಕಾಣಿಸ್ಕೊಂಡ್ರಲ್ಲ ಅವನಿಗೆ? ಜೀಸಸ್ ಕಾಣಿಸ್ಕೊಂಡ್ರು. ಏನಂತ ಹೇಳಿದ್ರೆ ಅವ್ನು ನೋಡ್ಬಿಟ್ಟು, ಭಯಪಡಬೇಡ, ನಾನು ನಿನಗೇನಾಗಿದ್ದೇನೆ, I am your shield, ನಿನಗಾಗಿ ಅತ್ಯಧಿಕವಾದ ಬಹುಮಾನ ಇಟ್ಟದೆ. ಆಮೇನ್. ಹಾಗಾದರೆ ಇಲ್ಲಿ ದಾವೀದ ಕೂಡ ಹೇಳ್ತಾ ಇದ್ದಾನೆ, ಪರಾತ್ಪರನ ಮರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತ. ಅಂದರೆ ಯಾರು ಯೇಸುವನ್ನು ಆಶ್ರಯಿಸಿಕೊಂಡಿದ್ದಾರೋ ಅವರು ತಂದೆ ದೇವರಲ್ಲಿ ಮರೆಯಾಗಿದ್ದಾರಂತೆ. ಆಮೇನ್. ಅದನ್ನೇ ಪೌಲ ಬರೀತಾನೆ ಕೊಲೊಸ್ಸೆದವರ ಪತ್ರಿಕೆಯಲ್ಲಿ 3ನೇ ಅಧ್ಯಾಯದಲ್ಲಿ 3ನೇ ವಚನದಲ್ಲಿ ಕೂಡ ಏನು ಬರೀತಾನೆ ನೋಡ್ರಿ. ಯಾಕೆ ನಿಮ್ಮ ಜೀವವು ಯಾರೊಂದಿಗೆ?
ನಿಮ್ಮ ಜೀವ ಕ್ರಿಸ್ತನೊಂದಿಗೆ. ಕ್ರಿಸ್ತನೊಂದಿಗೆ.
ಯಾರೊಂದಿಗೆ?
ಕ್ರಿಸ್ತನೊಂದಿಗೆ.
ನಿಮ್ಮ ಜೀವವು ಕ್ರಿಸ್ತನೊಂದಿಗೆ ಯಾರಲ್ಲಿ ಮರೆಯಾಗಿದೆ?
ದೇವರಲ್ಲಿ ಮರೆಯಾಗಿದೆ.
ಹೇಳ್ರಿ, ನಿಮ್ಮ ಜೀವ ಯಾರೊಂದಿಗೆ? ನಿಮ್ಮ ಜೀವ ಯಾರೊಂದಿಗೆ?
ಕ್ರಿಸ್ತನೊಂದಿಗೆ.
ಕ್ರಿಸ್ತನೊಂದಿಗೆ ಯಾರಲ್ಲಿ ಮರೆಯಾಗಿದೆ?
ದೇವರೊಂದಿಗೆ.
ಆಗ ನೀವು ಯೇಸುವನ್ನ ನಂಬುವಾಗ ನಿಮ್ಮ ಜೀವವನ್ನ ತಂದೆಯು ಬಚ್ಚಿಟ್ಟುಕೊಳ್ಳುವನಾಗಿದ್ದಾನೆ, ಮರೆ ಮಾಡಿಕೊಳ್ಳುವನಾಗಿದ್ದಾನೆ, ಭದ್ರಪಡಿಸುವನಾಗಿದ್ದಾನೆ. When you believe Jesus Christ, ನಿನಗೆ ಆಗ ಮಾತ್ರ ಪ್ರೊಟೆಕ್ಷನ್, ನಿನ್ನ ಆಸ್ತಿಗೆ ಪ್ರೊಟೆಕ್ಷನ್, ನಿನ್ನ ಮನೆಗೆ ಪ್ರೊಟೆಕ್ಷನ್, ನಿನ್ನ ಮಕ್ಕಳಿಗೆ ಪ್ರೊಟೆಕ್ಷನ್, ಎಲ್ಲ ವ್ಯಾಧಿಗಳಿಂದಾನೇ ಪ್ರೊಟೆಕ್ಷನ್. ಯೇಸುವನ್ನ ನಂಬದವರಿಗೆ ನೋ ಪ್ರೊಟೆಕ್ಷನ್. ನಾನು ಯೇಸು ನಂಬಿದ್ದೇನೆ, ನನ್ನ ಜೀವ ಕ್ರಿಸ್ತನೊಂದಿಗೆ ಎಲ್ಲೋಗಿ ಸೇರ್ಕೊಂಡ್ಬಿಟ್ಟಿದೆ, ಈಗ ದೇವರಲ್ಲಿ ಮರೆಯಾಗಿದೆ. ಆಮೇನ್. ಅದನ್ನೇ ಅಬ್ರಹಾಮನಿಗೆ ದೇವರು ಹೇಳಿದ್ರು. ದರ್ಶನದಲ್ಲಿ ಯಾರು ಕಾಣಿಸ್ಕೊಂಡ್ರಂತೆ? ಯೇಸು ಸ್ವಾಮಿ ಕಾಣಿಸ್ಕೊಂಡ್ರು. ಯೇಸು ನೋಡಿದ ತಕ್ಷಣ ಏನು ಸ್ಟೇಟ್ಮೆಂಟ್ ಬರ್ತಾ ಇದೆ? ಅವನು ಏನಾಗಿ ಮಾರ್ಪಡ್ತಾನೆ? ಜೋರಾಗಿ ಹೇಳಿ, ಏನಾಗಿ ಮಾರ್ಪಡ್ತಾನೆ ಕಾಂತ?
Righteous man. ನೀನು ಯೇಸು ನಂಬಿದ್ರಿಂದ ಇವತ್ತು ನೀತಿವಂತ, ಇಲ್ಲಾಂದ್ರೆ ನೀನು ಪಾಪಿ ಅಂತ ಕರೀತಾರೆ. ಯಾವ ಊರಿಗೆ ಹೊರ್ಟು ಬಂದ್ರೆ ನೀನು ಪಾಪಿನೇ. ಬಟ್ ಒಮ್ಮೆ ನೀನು ಕ್ರಿಸ್ತನನ್ನು ನಂಬೋದ್ರಿಂದ ನೀನು ನೀತಿವಂತನಾಗಿ ಮಾರ್ಪಡ್ತೀಯ. ನಿನ್ನ ಯೋಗ್ಯತೆ ಅಲ್ಲ, ನನ್ನ ಯೋಗ್ಯತೆ ಅಲ್ಲ, ನನ್ನ ದಾನಂ ಧರ್ಮವಲ್ಲ, ನನ್ನ ಪುಣ್ಯಕ್ರಿಯೆಗಳಲ್ಲ, ನಾನು ಕ್ರಿಸ್ತನ ಮೇಲೆ ಇಟ್ಟಂತ ನಂಬಿಕೆ. ಕ್ರಿಸ್ತನು ನನಗಾಗಿ ಸತ್ತಿದ್ದಾನೆ, ನನಗಾಗಿ ಎಲ್ಲವ ಕ್ರಯವನ್ನು ಸಲ್ಲಿಸಿದ್ದಾನೆ, ನನ್ನ ಪಾಪವನ್ನು ಹೊತ್ತಿದ್ದಾನೆ, ಪರಲೋಕಕ್ಕೆ ಹೋಗುವ ತನಕ ದೇವರು ನನಗೆ ಕ್ಷಮೆಯನ್ನು ಕೊಟ್ಟಿದ್ದಾನೆ ಎಂಬ ನಿಶ್ಚಯ.